Dear brothers and sisters, today we are going to meditate from 2 Corinthians 12:9.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ 2 ಕೊರಿಂಥ 12:9 ವಚನವನ್ನು ಧ್ಯಾನಿಸಲಿದ್ದೇವೆ.
The Lord says, "My grace is sufficient for you, for my strength is made perfect in weakness."
ದೇವರು ಹೇಳುತ್ತಾನೆ, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ.
In NLT translation, it says, "My grace is all you need. My power works best in weakness."
NLT ಭಾಷಾಂತರದಲ್ಲಿ ನಾವು ನೋಡುತ್ತೇವೆ, ನನ್ನ ಕೃಪೆಯೇ ನಿನಗೆ ಬೇಕಾಗಿರುವುದು ಎಂದು. ನನ್ನ ಬಲವು ಬಲಹೀನತೆಯಲ್ಲಿ ಉತ್ತಮವಾಗಿ ಕಾರ್ಯ ಮಾಡುತ್ತದೆ.
In the Bible, Paul was given a thorn in his flesh. So for 3 times he begged God to take it away.
ಸತ್ಯವೇದದಲ್ಲಿ ನಾವು ನೋಡುತ್ತೇವೆ, ಪೌಲನ ಶರೀರದಲ್ಲಿ ಒಂದು ಶೂಲ ನಾಟಿತ್ತು. ಅದನ್ನು ತೆಗೆಯುವುದಕ್ಕಾಗಿ ದೇವರಲ್ಲಿ ಅವನು 3 ಬಾರಿ ಬೇಡಿಕೊಂಡನು.
A proverb says, "No pain, no gain."
ಒಂದು ಗಾದೆ ಮಾತು ಹೀಗೆ ಹೇಳುತ್ತದೆ, ನೋವಿಲ್ಲದಿದ್ದರೆ ಲಾಭವಿಲ್ಲ.
The pain you feel today will be the strength you feel tomorrow.
ನೀವು ಈ ದಿನದಲ್ಲಿ ಅನುಭವಿಸುತ್ತಿರುವ ನೋವು ನಿಮಗೆ ನಾಳಿನ ಬಲವಾಗಿದೆ.
But some are unable to bear the pain.
ಅನೇಕರಿಗೆ ಈ ನೋವನ್ನು ಸಹಿಸಿಕೊಳ್ಳಲು ಆಗುವುದಿಲ್ಲ.
They go mad with God.
ಅವರು ದೇವರಲ್ಲಿ ಕೋಪಗೊಳ್ಳುತ್ತಾರೆ.
Sometimes they pray to God like this: "If you're not healing me, I'm not going to serve you anymore."
ಅನೇಕ ಆವರ್ತಿ ಅವರು ಹೀಗೆ ಬೇಡಿಕೊಳ್ಳುತ್ತಾರೆ, ನೀನು ನನ್ನನ್ನು ಸ್ವಸ್ಥಪಡಿಸದೇ ಹೋದರೆ ನಾನು ನಿನ್ನ ಸೇವೆ ಮಾಡುವುದಿಲ್ಲ.
And then finally they go into depression.
ಕೊನೆಗೆ ಅವರು ಖಿನ್ನತೆಗೆ ಒಳಗಾಗುತ್ತಾರೆ.
God wants us to go through these experiences
ನಾವು ಈ ಅನುಭವಗಳಿಂದ ಹಾದು ಹೋಗಬೇಕೆಂದು ದೇವರು ಬಯಸುತ್ತಾನೆ.
so that we can go closer to God.
ನಾವು ದೇವರಿಗೆ ಇನ್ನೂ ಹತ್ತಿರವಾಗುವಂತೆ.
That's what the Bible says in Acts 14:22.
ಇದನ್ನೇ ಅಪೊಸ್ತಲ ಕೃತ್ಯಗಳು 14:22 ವಚನದಲ್ಲಿ ನೋಡುತ್ತೇವೆ.
Through many tribulations and hardships that we must enter the kingdom of God.
ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯಕ್ಕೆ ಸೇರಬೇಕೆಂಬುದೇ.
Every day we have to carry our cross.
ಪ್ರತಿದಿನ ನಮ್ಮ ಕ್ರೂಜೆಯನ್ನು ಹೊತ್ತು ನಾವು ಸಾಗಬೇಕು.
And only then we can follow God.
ಆಗ ಮಾತ್ರ ನಾವು ದೇವರನ್ನು ಹಿಂಬಾಲಿಸಲು ಸಾಧ್ಯ.
We have to bear the pain,
ನಾವು ನೋವನ್ನು ಸಹಿಸಿಕೊಳ್ಳಬೇಕು, ಬಾಧೆಯನ್ನು ಸಹಿಸಿಕೊಳ್ಳಬೇಕು.
endure the suffering. And as believers of God, we have to tell this to God, "Lord, it is for my good that I am afflicted."
ದೇವರಲ್ಲಿ ನಂಬಿಕೆಯುಳ್ಳ ನಾವು ಆತನಲ್ಲಿ ಹೇಳಬೇಕು, ನಾನು ಈ ತೊಂದರೆಗೊಳಗಾಗಿರುವುದು ನನ್ನ ಒಳ್ಳೆಯದಕ್ಕಾಗಿಯೇ ಆಗಿದೆ.
But on the other hand, when we tell God, "Lord, take my thorn away from my life,"
ಮತ್ತೊಂದು ರೀತಿಯಲ್ಲಿ ನಾವು ನೋಡುವುದಾದರೆ, ನಾವು ದೇವರಲ್ಲಿ ಬೇಡುತ್ತೇವೆ, ಈ ಶೂಲವನ್ನು ನನ್ನಿಂದ ತೆಗೆ ದೇವರೇ.
we will never get an answer from God.
ಅವರು ದೇವರಿಂದ ಉತ್ತರವನ್ನು ಪಡೆಯುವುದಿಲ್ಲ.
But then God will simply say, my child, my grace is sufficient for you.
ಇದರ ಬದಲಾಗಿ ದೇವರು ಹೇಳುತ್ತಾನೆ, ನನ್ನ ಮಗುವೇ, ನನ್ನ ಕೃಪೆಯೇ ನಿನಗೆ ಸಾಕು ಎಂದು.
Whether the thorn we struggle with today is physical, emotional, or spiritual, we can know that God has a purpose.
ಈ ಶೂಲವೆಂಬ ಬಾಧೆಯು ದೈಹಿಕವಾಗಿ, ಭಾವನಾತ್ಮಕವಾಗಿ ಅಥವಾ ಆತ್ಮಿಕವಾಗಿ ಇರಬಹುದು. ನಾವು ತಿಳಿದಿರಬೇಕು, ಇದು ಒಂದು ಉದ್ದೇಶಕ್ಕಾಗಿದೆ.
His grace is sufficient for you.
ಆದ್ದರಿಂದ ನಾವು ತಿಳಿದಿರುವವರಾಗಿರುವ ಆತನ ಕೃಪೆಯೇ ನಮಗೆ ಸಾಕು.
God's grace can heal any kind of hurt we are going through.
ನಾವು ಯಾವುದೇ ನೋವಿನಿಂದ ಹಾದು ಹೋಗುತ್ತಿರಬಹುದು, ದೇವರ ಕೃಪೆ ಅದನ್ನು ಗುಣಪಡಿಸಲು ಸಾಧ್ಯ.
That's what we see in the Bible in 2 Corinthians 3:5.
ಇದನ್ನೇ ನಾವು ಸತ್ಯವೇದದಲ್ಲಿ 2 ಕೊರಿಂಥ 3:5 ವಚನದಲ್ಲಿ ನೋಡುತ್ತೇವೆ.
It says our sufficiency is from God.
ನಮಗಿರುವ ಸಾಮರ್ಥ್ಯವು ದೇವರಿಂದಲೇ ಬಂದದ್ದು ಎಂಬುದಾಗಿ ವಾಕ್ಯ ಹೇಳುತ್ತದೆ.
May the Lord's grace be sufficient for you.
ಹೌದು, ದೇವರ ಕೃಪೆಯೇ ನಿಮಗೆ ಸಾಕಾಗಲಿ.
May you be strengthened by the grace that is in Jesus Christ.
ಕ್ರಿಸ್ತ ಯೇಸುವಿನಲ್ಲಿರುವ ಕೃಪೆಯು ನಿಮಗೆ ಬಲವನ್ನು ಒದಗಿಸಲಿ.
Our Lord Jesus Christ has suffered for your sake.
ಯೇಸು ಕ್ರಿಸ್ತನು ಬಾಧೆಯನ್ನು ಅನುಭವಿಸಿದ್ದು ನಿಮಗಾಗಿಯೇ.
You need not carry your burdens.
ನಿಮ್ಮ ಭಾರವನ್ನು ನೀವು ಹೊರುವ ಅಗತ್ಯವಿಲ್ಲ.
The Lord has already done it on the cross.
ಯೇಸು ಶಿಲುಬೆಯಲ್ಲಿ ಇದನ್ನು ಮಾಡಿ ಮುಗಿಸಿಯಾಗಿದೆ.
So let us depend upon the grace that is coming from the Lord every day.
ದೇವರಿಂದ ದಿನೇ ದಿನೇ ಒದಗಲ್ಪಡುವ ಕೃಪೆಗೆ ನಾವು ಆತುಕೊಳ್ಳುವ.
May the sufficiency come from the Lord.
ಸಮರ್ಪಕತೆ ದೇವರಿಂದಲೇ ಬರಲಿ ಎಂದು ಬೇಡುತ್ತೇನೆ.
Our loving Jesus, we cry out to you for your grace to be poured upon us, Lord.
ನಮ್ಮ ಪ್ರೀತಿಯುಳ್ಳ ಯೇಸುವೇ, ನಿನ್ನ ಕೃಪೆಯು ನಮ್ಮ ಮೇಲೆ ಸುರಿಯಲ್ಪಡಲಿ.
Even now, let your love surround your people.
ನಿನ್ನ ಜನರ ಸುತ್ತಲೂ ನಿನ್ನ ಪ್ರೀತಿಯು ಆವರಿಸಲಿ.
Your grace is so great, O God.
ನಿನ್ನ ಕೃಪೆಯು ಬಹಳ ದೊಡ್ಡದು ದೇವರೇ.
It can heal any kind of struggles in this world.
ಈ ಲೋಕದ ಎಲ್ಲಾ ಹೋರಾಟದಿಂದ ಅದು ಗುಣಮಾಡಬಲ್ಲದು.
It can heal any kind of hurt we are going through.
ನಾವು ಯಾವುದೇ ನೋವಿಂದ ಹಾದು ಹೋಗುತ್ತಿದ್ದರೂ ಅದು ಗುಣಪಡಿಸಬಲ್ಲದು.
Father, help your children to endure the pain.
ದೇವರೇ, ನೋವನ್ನು ಸಹಿಸಿಕೊಳ್ಳಲು ನಿನ್ನ ಮಕ್ಕಳಿಗೆ ನೀನು ಸಹಾಯ ಮಾಡು.
Lord, let their yoke and their burden become so easy.
ಅವರ ನೊಗವು ಅವರಿಗೆ ಸುಲಭವಾಗಿರಲಿ, ಹಗುರವಾಗಿರಲಿ.
Release your children from all the struggles.
ಎಲ್ಲ ತೊಂದರೆಗಳಿಂದ ನಿನ್ನ ಮಕ್ಕಳನ್ನು ಬಿಡಿಸು ದೇವರೇ.
Deliver your people, Lord.
ನಿನ್ನ ಜನರನ್ನು ವಿಮೋಚಿಸು.
Bring them out of all the pains.
ಎಲ್ಲ ನೋವಿನಿಂದ ಅವರನ್ನು ಹೊರಗೆ ತಾ.
Set your people free,
ನಿನ್ನ ಜನರು ಸ್ವತಂತ್ರರಾಗಲಿ,
free to love you,
ಸ್ವತಂತ್ರರಾಗಿ ನಿನ್ನನ್ನು ಪ್ರೀತಿಸುವಂತೆ, ಸ್ವತಂತ್ರರಾಗಿ ಆರಾಧಿಸುವಂತೆ,
free to worship you, free to serve you, O God.
ಸ್ವತಂತ್ರರಾಗಿ ನಿನ್ನ ಸೇವೆ ಮಾಡುವಂತೆ.
On the other hand, fill them with the joy of the Holy Spirit.
ಅದು ಮಾತ್ರವಲ್ಲದೆ ಪವಿತ್ರಾತ್ಮನ ಆನಂದದಿಂದ ಅವರನ್ನು ತುಂಬು.
Let your grace surround your people.
ನಿನ್ನ ಕೃಪೆಯು ನಿನ್ನ ಜನರನ್ನು ಆವರಿಸಲಿ.
Thank you for loving them and blessing them today.
ನಿನ್ನ ಜನರನ್ನು ಪ್ರೀತಿಸುವುದಕ್ಕಾಗಿ, ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ.
Today is the day of your deliverance.
ಇದು ನಿಮ್ಮ ಬಿಡುಗಡೆಯ ದಿನ.
Thank you, Lord.
ಸ್ತೋತ್ರ ದೇವರೇ, ಯೇಸುವಿನ ನಾಮದಲ್ಲಿ.
In Jesus' name. God bless you, friends. May the grace of the Lord come upon you and let Him embrace you with His love.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ. ದೇವರ ಕೃಪೆಯು ನಿಮ್ಮ ಮೇಲೆ ಇಳಿದು ಬರಲಿ. ತನ್ನ ಪ್ರೀತಿಯಿಂದ ದೇವರು ನಿಮ್ಮನ್ನು ಅಪ್ಪಿಕೊಳ್ಳಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.